ಉಡುಪಿಯ ಶ್ರೀ ಕೃಷ್ಣನ ಸನ್ನಿಧಿಯಲ್ಲಿ ಶ್ರೀ ಕೃಷ್ಣ ಜಯಂತಿಯ ಪ್ರಯುಕ್ತ ಆಗಸ್ಟ್ 1ನೇ ತಾರೀಖಿನಿಂದ ಸೆಪ್ಟೆಂಬರ್ 14ನೇ ತಾರೀಖಿನವರೆಗೂ 48 ದಿನಗಳ ಮಂಡಲೋತ್ಸವವನ್ನು ನಿರ್ವಹಿಸಲು ಸಂಕಲ್ಪಿಸಲಾಗಿದೆ. ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಮತ್ತು ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರು ಉಡುಪಿಯ ಶ್ರೀ ಕೃಷ್ಣನ ಸನ್ನಿಧಿಯಲ್ಲಿ ನಡೆಯುವ ಶ್ರೀ ಕೃಷ್ಣ ಜಯಂತಿಯ ಪ್ರಯುಕ್ತ ಆಗಸ್ಟ್ 1ನೇ ತಾರೀಖಿನಿಂದ ಸೆಪ್ಟೆಂಬರ್ 14ನೇ ತಾರೀಖಿನವರೆಗೂ ವೈವಿಧ್ಯಮಯವಾದ 48 ದಿನಗಳ ಮಂಡಲೋತ್ಸವವನ್ನಾಗಿ ನಡೆಸಲು ಸಂಕಲ್ಪಿಸಿದ್ದು, ಈ ಸಂಬಂಧ ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಎಂಬ ಹರಿದಾಸರ ಮಾತಿನಂತೆ ಎಲ್ಲ ಕೃಷ್ಣ ಭಕ್ತರ ಮನೋಭೀಷ್ಟ ಪ್ರಾಪ್ತಿಗೆ ಪರ್ಯಾಯ ಶ್ರೀಪಾದರ ಪರಮ ಗುರುಗಳಾದ ಶತಾಯುಷಿಗಳಾದ ಶ್ರೀ ಸುಧೀಂದ್ರ ತೀರ್ಥರ ಪ್ರೇರಣೆಯಂತೆ ಶೀಘ್ರ ಫಲಪ್ರದವಾದ ಹಾಗೂ ಇಷ್ಟಾರ್ಥ ಸಿದ್ಧಿಕಾರಕವಾದ "ಸ್ವಾಮಿ ಶ್ರೀ ಕೃಷ್ಣಾಯ ನಮಃ" ಎಂಬ ಮಂತ್ರದ ಜಪವನ್ನು ಎಲ್ಲ ಶ್ರೀ ಭಗವದ್ ಭಕ್ತರಿಂದ ನಡೆಸುವಂತೆ ಸಂಕಲ್ಪಿಸಲಾಗಿದೆ. ಆಸಕ್ತರು ಮಠದಿಂದ ಅದಕ್ಕೆ ಸಂಬಂಧಿಸಿದ ಕರಪತ್ರವೊಂದನ್ನು ಸ್ವೀಕರಿಸಿ, ನಿತ್ಯ ಜಪ ಮಾಡಿ, ಸಂಖ್ಯೆಯನ್ನು ಬರೆದು ಕಡೆಗೆ ಶ್ರೀಕೃಷ್ಣನಿಗೆ ಅರ್ಪಿಸುವ ಯಜ್ಞವಿದು.
ಈ ಒಂದು ಪರ್ವ ಸಂದರ್ಭದಲ್ಲಿ, ನಮ್ಮ ಚತುರ್ಥ ವಿಶ್ವಗೀತಾ ಪರ್ಯಾಯದ ಈ ಸಂದರ್ಭದಲ್ಲಿ ಇದೀಗ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಪ್ರಾರಂಭವಾಗ್ತಾ ಇದ್ದು, ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಮಂಡಲೋತ್ಸವ ಎಂಬಂತಹ ಹೆಸರಿನಲ್ಲಿ ಈ ಬಾರಿಯ ಕೃಷ್ಣ ಜನ್ಮಾಷ್ಟಮಿಯನ್ನು 48 ದಿವಸಗಳ ಪರ್ಯಂತ ನೆರವೇರಿಸುವುದು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಅಂತಹ ಒಂದು ಕೃಷ್ಣ ಮಂಡಲೋತ್ಸವ ಬಹಳ ಅತ್ಯಂತ ಅಪೂರ್ವವಾಗಿದ್ದು, ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಭಕ್ತಿಯ ಪ್ರಚಾರಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು, ಅದರಲ್ಲಿ ಬಹಳ ಮುಖ್ಯವಾದಂತಹ ಇನ್ನೊಂದು ಹೊಸ ಕಾರ್ಯಕ್ರಮ "ಸ್ವಾಮಿ ಶ್ರೀಕೃಷ್ಣಾಯ ನಮಃ" ಎಂಬಂತಹ ಈ ಕೃಷ್ಣ ಮಂತ್ರದ 1 ಕೋಟಿ ಜಪವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಪರ್ವ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ ಭಕ್ತರೆಲ್ಲ ಸೇರಿ "ಸ್ವಾಮಿ ಶ್ರೀಕೃಷ್ಣಾಯ ನಮಃ" ಎಂಬಂತಹ ಈ ಒಂದು ಜಪವನ್ನು 1 ಕೋಟಿ ಸಂಖ್ಯೆಯಲ್ಲಿ ಜಪ ಮಾಡಿ, ಆಮೇಲೆ ಅದರ ಸಮರ್ಪಣೆಯನ್ನು ಕೃಷ್ಣ ಜನ್ಮಾಷ್ಟಮಿಯ ದಿವಸ ಮಾಡಬೇಕು ಅಂತ ಇದೊಂದು ಹೊಸ ಚಿಂತನೆ ನಾವು ಮಾಡಿದ್ದೇವೆ. ಶ್ರೀಕೃಷ್ಣಾಯ ನಮಃ ಎಂಬಂತಹ ಮಂತ್ರ ಪ್ರಸಿದ್ಧವಾಗಿದ್ದರೂ "ಸ್ವಾಮಿ ಶ್ರೀಕೃಷ್ಣಾಯ ನಮಃ" ಎಂಬಂತಹ ಈ ಮಂತ್ರ ಇದು ಅಪೂರ್ವವಾಗಿದ್ದು, ನಮ್ಮ ಗುರುಗಳ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಪರಮಗುರುಗಳು ಈ ಮಂತ್ರದ ಒಂದು ಜಪದಿಂದ ಅದನ್ನು ಸಿದ್ಧಿ ಮಾಡಿಕೊಂಡು ಎಲ್ಲ ಭಕ್ತರ ಅಭೀಷ್ಟಗಳನ್ನು ಪೂರೈಸ್ತಾ ಇದ್ದರು. ಅನೇಕ ಜನರಿಗೆ ಈ ಮಂತ್ರವನ್ನು ಅವರು ಉಪದೇಶ ಮಾಡಿದ್ದರು. ಸ್ವಾಮಿ ಶ್ರೀಕೃಷ್ಣಾಯ ನಮಃ ಎಂಬಂತಹ ಈ ಮಂತ್ರ ಅವರು ಕಂಡುಕೊಂಡಂತಹ ಒಂದು ವಿಶೇಷವಾದಂತಹ ಮಂತ್ರ. ಬೇಗನೆ ಶ್ರೀಕೃಷ್ಣನ ಅನುಗ್ರಹವನ್ನು <clears throat> ತರತಕ್ಕಂತಹ ಈ ಮಂತ್ರದ ಜಪದಿಂದ ನಮ್ಮ ಎಲ್ಲ ಅಭೀಷ್ಟಗಳು ತಕ್ಷಣ ಪೂರ್ಣವಾಗ್ತವೆ. ಇದಕ್ಕೆ ಅನೇಕ ಜನರು ಸಾಕ್ಷಿಯಾಗಿದ್ದಾರೆ. ಅಂತಹ ಈ ಮಂತ್ರವನ್ನು ಈ ಬಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ 1 ಕೋಟಿ ಜನರಿಂದ ಆವೃತ್ತಿ ಮಾಡಿಸಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಶಾಸ್ತ್ರೀಯವಾಗಿ ವಿಚಾರ ಮಾಡಿದರೆ ಈ ಮಂತ್ರದ ಈ ಒಂದು ಉಚ್ಚಾರಣೆ, ಈ ಒಂದು ಜಪ ಇದು ಅತ್ಯಂತ ಒಂದು ಶ್ರೇಷ್ಠವಾದದ್ದು. ಶ್ರೀ ಮಧ್ವಾಚಾರ್ಯರು ತಾತ್ಪರ್ಯನಿರ್ಣಯದಲ್ಲಿ ಹೇಳ್ತಾರೆ, ಆನಂದೋಜ್ಞ ಸದಾತ್ಮೇತಿ ಶುಪಾಸ್ಯೋ ಮಾನುಷೈರ್ಹರಿಹಿ. ಭಗವಂತನನ್ನು ನಾವು ಅವನು ಗುಣಪೂರ್ಣ ಅಂತ ಉಪಾಸನೆ ಮಾಡಬೇಕು. ಅವನು ಅನಂತ ಗುಣಪೂರ್ಣನಾಗಿದ್ದರೂ ಕೂಡ ಅವನ ಒಂದೊಂದು ಗುಣವನ್ನು ಉಪಾಸನೆ ಮಾಡಬೇಕಾದ್ರೆ ನಮಗೆ ಅಧಿಕಾರ ಬೇಕು. ಬ್ರಹ್ಮದೇವರಿಗೆ ಮಾತ್ರ ಸಕಲ ಗುಣವನ್ನು ಉಪಾಸನೆ ಮಾಡತಕ್ಕಂತಹ ಅಧಿಕಾರ ಇದೆ.